ಸಿ ಸಿ ಬ್ಯಾಂಕಿನ ಸಂಬಂಧಪಟ್ಟಂಗ ತಮ್ಮ ತಮ್ಮ ಸಹೋದರ ವಿರುದ್ಧ ಒಂದೇನೋ ಒಂದು ಮೀಟಿಂಗ್ ಮಾಡಿದಾರೆ ಅಂತ ಏನೋ ಹೇಳ್ತಾರೆ.
ಯಾರು ಎಲ್ರಿ
ಕಣೇರಿ ಮಠದೊಳಗೆ ಮೀಟಿಂಗ್ ಅದ ಅಂತ
ಕತ್ತಿ
ಆಗಿದೆಲ್ಲ ಆಗಿದೆ, ಪೇಪರ್ನಾಗ ಬಂದಿ, ಟಿ ವಿಯಲ್ಲಿ ಬಂದಿ ಆಗಿದೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ತಾವೇನಂತೀರ ಅದ್ರ ಬಗ್ಗೆ?
ಅದೇನು ಹೇಳಿದ್ರು ಅದ್ರ ಬಗ್ಗೆ ಮಾಡೋರು ಮಾಡ್ತಾರೆ, ಅಲ್ಲಿ ಆಶ್ರಯ ಪಡೆಯೋರು ಹೊಡಿತಾರೆ. ಆದ್ರೆ ಅವ್ರ ವಿರೋಧವಾಗಿ ನೋಡಿ ಟೀಮ್ ಇದ್ದೇ ಇರ್ತೈತೆ, ಅವ್ರು ಒಂದು ಮೀಟಿಂಗ್ ಅವ್ರು ಮಾಡ್ತಾರೆ.
ಹಾ,
ಅದೇ ನಡೀದಲ್ಲ ಸ್ವಾಭಾವಿಕ. ರಾಜಕೀಯದಲ್ಲಿ ಒಬ್ಬರನ್ನ ಮುಗಿಸೋದು, ಒಬ್ರು ಬೆಳೆದು, ಇದೆ ಸಿಸ್ಟಮ್ ರಾಜಕೀಯನ ಅಂತಾರೆ ಅದನ್ನ. ಒಬ್ರು ಬದುಕಲಿಕ್ಕೆ ಒಬ್ರು ತುಳಿಲಿಕ್ಕೆನ ರಾಜಕೀಯ ಸಿಸ್ಟಮ್ ಇರೋದು. ಯಾರು ಶಕ್ತಿ ಇರ್ತೈತಿ ಮ್ಯಾಗ ಎದ್ದು ಬರ್ತಾರೆ, ಇಲ್ಲ ಅಲ್ಲೇ ಕೊಡ್ತಾರೆ. ಯಾರ ಶಕ್ತಿ ಅನುಗುಣ ಮೇಲೆ ರಾಜಕೀಯ ಮಾಡ್ತಾರೆ. ಜನ ಬೆಂಬಲ, ಯುಕ್ತಿ ಮ್ಯಾಗೆ, ಅವ್ರ ಡೆವಲಪ್ಮೆಂಟ್ ಮ್ಯಾಗ ಜನ ಅವ್ರ ಬೆನ್ನ ಹಾಕ್ತಾರೆ.
ಸರ್, ಅಮಾಜೇಶ್ವರಿ ಏತ ನೀರಾವರಿ ಕಳಪೆ ಕಾಮಗಾರಿ ಆಗ್ತಾ ಇದೆ ಸರ್ ಅಥಣಿ ತಾಲೂಕಲ್ಲಿ.
ಗೊತ್ತಿಲ್ಲ ನಮ್ಮ ಹತ್ರ, ನೋಡೋಣ ಐಡಿಯಾ ಅದ್ರ ಬಗ್ಗೆ. ಈಗಾಗಲೇ ಚಾಲೂ ಮಾಡ್ಯಾರಲ್ಲ, ಈಗಾಗಲೇ ಸ್ಟಾರ್ಟ್ ಆಗಿದೆ ಅಲ್ಲ
ಸ್ಟಾರ್ಟ್ ಆಗಿದೆ ಸರ್, ಕಳಪೆ ಆಗ್ತಾ ಇದೆ.
ನೋಡು. ನಾವು ಒಂದ್ಸಲ ವಿಸಿಟ್ ಮಾಡ್ದಿದ್ದೇವೆ, ನೆಕ್ಸ್ಟ್ ಟೈಮ್ ಬಂದಾಗ
ಹಾಂ ಸರ್.
ಸರ್, ಹತ್ತು ಹತ್ತನೇ ತಾಲೂಕಿನಾಗ ಕಾಂಗ್ರೆಸ್ ಪಕ್ಷ ಒಡೆದ ಮನೆ ಸರ್.
ವಿಸಿಟ್ ಮಾಡ್ತೇವೆ. ಮುಂಚೆನೂ ಹಂಗೆ ಇತ್ತು, ಮೂರೇ ಇತ್ತು. ಎಲೆಕ್ಷನ್ ಆಗಿಂತ ಮುಂಚೆನೂ ಎರಡೇ ಇದ್ದು, ಮೂರೇ ಇದ್ದು, ಈಗ ಮೂರ ಅದಾವ, ಐದೇನಿಲ್ಲ, ಎರಡಲ್ಲ, ಎರಡು ಎರಡಲ್ಲ.
ಈಗ ಐದು ಐದು ಆಗ್ಯಾವ
ಅದು ಅದು ಇರ್ದು ಅದೇನು ಮಾಡಕ್ಕೆ, ಅವಾಗ ನಮ್ಮ ಎರಡು ಇದ್ವಿ, ಈಗೂ ಎರಡು ಅದಾವ, ಐದು ಅದೇನು ಪ್ರಶ್ನೆ ಇಲ್ಲ.
ಇವತ್ತಿನ ವಿಶೇಷ ಪ್ರವಾಸದ ಬಗ್ಗೆ ತಾವು
ಏನು ವಿಶೇಷ ಇಲ್ಲ, ಏನೇನು ನಮ್ಮದೇ ರೊಟೀನ್ ರೆಗ್ಯುಲರ್ ಡೈಲಿ ಅಡ್ಡಾಡ ಅಡ್ಡಾಡೋದು ನಮ್ಮದೇ ಕೆಲಸ ರೀ.
ಸರ್, ಬೆಳಗಾವಿ ವಿಭಜನೆ ಯಾವಾಗ ಸರ್?
ಸರ್ಕಾರ ಲೆವೆಲ್ ಡಿಸಿಷನ್ ಅಲ್ಲೇ ಆಗ್ಬೇಕಲ್ಲ. ನಾವು ಹೇಳುವಷ್ಟು ಎಲ್ಲರೂ ಕೂಡ ಹೇಳಿದ್ದೀವಿ, ಡಿಸಿಷನ್ ಆಗೋದು ಸರ್ಕಾರ ಮಾಡೋದಲ್ಲಿ.
sir.
ತಾವು ತಮ್ಮ ಅಭಿಪ್ರಾಯ ಏನು ಹೇಳಿ ಸರ್? ಯಾವ ರೀತಿ ಬೆಳಗಾವಿ ಜಿಲ್ಲೆ ವಿಭಜನೆ ಮೂರು ಮಾಡಬೇಕು, ಎರಡು ಮಾಡಬೇಕು,
ಎಷ್ಟು ಸಲ ಹೇಳ್ಬೇಕು ನಾವು? ಸದನ್ನಾಗ ಹೇಳೀವಿ, ಒಂದು ನೂರು ಸಲ ಪೇಪರ್ನವ್ರಿಗೆ ಹೇಳೀವಿ, ಮತ್ತು ನೀವು ಅದನ್ನು ನಮಗೆ ಕೇಳಿದ್ರೆ ನಾವೇನು ಹೇಳ್ಬೇಕಿಲ್ಲ
ಎಷ್ಟು ಎರಡು ಎರಡು
ಹೇಳ್ರಿ.
Sir, B D C C bank ಅದ್ರ ಬಗ್ಗೆ
ಹ್ಞೂ ಹೇಳ್ರಿ. ನಾವೇನೇ D B D C bank ನಮ್ಮ ನಮ್ದೇನು ಏನಿಲ್ಲ ಅದ್ರದ್ದೇನ.
ಈಗ
ಬಿ ಡಿ ಸಿ ಬ್ಯಾಂಕ್ ಮಾಡೋ ಟೀಮ ಬೇರೆ ಐತಿ, ನಾವು ಹೊರಗಿಂದ ಸಪೋರ್ಟ್ ಅಷ್ಟೇ, ನಾವು ಅಲ್ಲಿ ನಮ್ಮದು ಏನಿಲ್ಲ. ಅಲ್ಲಿ ನಿಲ್ಲೋರು ಬೇರೆದವರು, ಟೀಮ ಬೇರೆ ಇದೆ. ಅದು ಒಳ್ಳೆ ರೀತಿಯಿಂದ ನಡಿಬೇಕು ಅನ್ನೋದು ಅಷ್ಟೇ ನಮ್ಮದು. ಹ್ಞೂ ಒಂದು ನಂಬರ್ ಒನ್ ಆಗಬೇಕು, ಮಾದರಿ ಆಗಬೇಕು, ಅಷ್ಟೇ ನಾವು ಆಸೆ ಪಡೋದು.
ಸರ್.
ಮುಂದಿನ ರಾಜಕೀಯ ಭವಿಷ್ಯ ಇಪ್ಪತ್ತೆಂಟರ ಬಗ್ಗೆ
ಹ್ಞೂ ಈಗೇನು ಹೇಳೋರು ಇಪ್ಪತ್ತೆಂಟು, ಇನ್ನೂ ಮೂರು ವರ್ಷದ.
ಎಲ್ಲ ಈಗ
ಹಾಂ, ಇನ್ನೂ ಮೂರು ವರ್ಷದಾಗ ಏನಾಯ್ತು, ನಾಳೆ ನಾಳೆ ಗೊತ್ತಿರಂಗಿಲ್ಲ ಯಾರಿಗೆ. ಮತ್ತೆ ನಮ್ಗೆ ಮೂರು ವರ್ಷದ ಹೇಳೋದು ಏನು ಹೇಳಕ್ಕೆ, ಏನು ಹೇಳಲ್ಲ, ಏನು ಏನು ಹೇಳೋದು?
ಈಗ ತಿಕ್ಕಾಟ.
ತಿಕ್ಕಾಟ ತೀರ್ಥ ಮತ್ತೆ ಪುಕ್ಕಟ ಮಾಡ್ತಾರೆ ಎಲ್ಲ.
ಎಲ್ಲ ನೀವು ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ಒಂದು ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ ಅಂತಿದೆ, ಆ ಟೀಮಿನ ನೇತೃತ್ವ ತಾವೇ ಇದ್ದೀರಿ ಅಂತ ಹೇಳ್ಬೋದು.
ಪುಕ್ಕಟ ಕೊಡೋದು.
ನೋಡಿ, ಡಿ ಸಿ ಸಿ ಬ್ಯಾಂಕು ಪಾರ್ಟಿ ಮ್ಯಾಗಿಲ್ಲ, ಅದು ಪಕ್ಷ ಬಿಟ್ಟದು ಚುನಾವಣೆ. ಅಲ್ಲಿ ಆ ಕಡೆ ಈ ಕಡೆ ಸೇರ್ತಾರ, ಅದನ್ನ ದೊಡ್ಡದಾಗಿ ಹೋಗ್ಬೇಕು ಮಾಡೋದು ಅವಶ್ಯಕತೆ ಇಲ್ಲ. ಈ ಕಡೆ ಆ ಕಡೆ ಹೋಗ್ತಾರ, ಈ ಕಡೆ ಆ ಕಡೆ ಇದಾರೆ.
ಹಂಗಾರೆ ಮಹೇಶ್ ಕುಮಟಳ್ಳಿ ಇಲ್ಲಿ ಬಂದಿರೋ ಮಹೇಶ್ ಕುಮಟಳ್ಳಿ.
ಯಾವ್ರೆ ಮಹೇಶ್ ಕುಮಟೆಗಳು ಬೇರೆ ಉದ್ದೇಶ, ಅವ್ರು ಬಂದದ್ದು ಬೇರೆ ಉದ್ದೇಶ. ಸೊ ಇದರಲ್ಲಿ ಪಕ್ಷ ಏನಿಲ್ಲ ಇಲ್ಲ, ಡಿ ಸಿ ಬ್ಯಾಂಕ್ ಎಲ್ಲ ಥ್ರೂ ಔಟ್ ಸ್ಟೇಟು.
ಹಾಂ
ಇದರಲ್ಲಿ ಎಲ್ಲ ಪಕ್ಷದವ್ರು ಸೇರೇ ಮಾಡ್ತಾರೆ, ಪಕ್ಷಕ್ಕೆ ಏನು ಸಂಬಂಧ ಇಲ್ಲ. ಆ ರೀತಿ ಆಗ್ತಾ ಇದೆ. ಈ ಕಡೆ ಆ ಕಡೆ ಹೋಗ್ಯಾರ, ಆ ಕಡೆ ಈ ಕಡೆ ಬರ್ತಾರೆ, ಅದು ಹೋಗ್ತಾರೆ. ಪಕ್ಷದ ವಿಷಯ ಬಂದಾಗ ಪಕ್ಷ ಕಡೆ ಮತ್ತೆ ಬರ್ತಾರೆ.
ಸರ್, ಪಕ್ಷ ಏನು ಮುಖ್ಯವಲ್ಲ ಸರ್, ಪಕ್ಷ ಏನು ಮುಖ್ಯವಲ್ಲ ಸರ್, ಪಕ್ಷ ಏನು ಮುಖ್ಯವಲ್ಲ ಸರ್ ಇದು.
ಹಾಂ, ಇದ್ರಲ್ಲಿ ಏನು ಮುಖ್ಯ ಬರೋಲ್ಲ.
ಹಾಂ ಸರ್,
ಡಿ ಸಿ ಬ್ಯಾಂಕ್ನಾಗೆ K K P S, P L D bank
ಹಾಂ ಸರ್.
ಇದ್ರಾಗ ಎಲ್ಲಿ ಸಿಂಬಲ್ ಇರ್ತೈತಿ, ಸಿಂಬಲ್ ಮ್ಯಾಗ ಆದಾಗ ಪಕ್ಷ ಮುಖ್ಯ. ಅದೇನು ಸಿಂಬಲ್ ಅಲ್ಲ.
ಹಾಂ
ಹ್ಞೂ ಎಲ್ರ
ಯಾರಿಗೆ ಹತ್ತನೇ ತಾಲೂಕದಲ್ಲಿ ಹತ್ತನೇ ತಾಲೂಕದಲ್ಲಿ ಇದೆ.
ಮತ್ತು ಇಲ್ಲಿವರೆಗೆ ಏನು ಸುದ್ದಿ ಇರಕ್ಕಿಲ್ಲ. ಈಗ ಒಮ್ಮೆ ನಮ್ಗೆ ಯಾಕೆ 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 ಬರ್ತಾರೆ ಅಕ್ರಮ ಗಣಿಗಾರಿಕೆ? ಒಮ್ಮೆ ಯಾರು ಬಂದಾಗ ನಮಗೆ ಹೇಳೇ ಇಲ್ಲ.
ಕಲ್ಲು ಗಣಿಗಾರಿಕೆ ಸರ್ ಬಂದಿದೆ ಸರ್.
ಒಮ್ಮೆ ಎಷ್ಟು ಸಲ ನಾವು ಬಂದರೂ ಒಮ್ಮೆ ಕೂಡ ಯಾರು ಹೇಳಿಲ್ಲ. ಕೇಳೋಣ ತಹಶೀಲ್ದಾರ್ ಅವ್ರಿಗೆ ಹೇಳ್ತಾರೆ ಅದ್ರ ಬಗ್ಗೆ.
ಸರ್, ಜಿ ಎಸ್ ಟಿದು ನಿಮ್ದು
ಯಾವ್ದು
ಜಿ ಎಸ್ ಟಿ ಬಗ್ಗೆ ಟ್ಯಾಕ್ಸ್ ಇದನ್ನ ಅದನ್ನ ಇದನ್ನು ಮಾಡಿದ್ದಾರೆ.
Tax
ಸಾಮಾನ್ಯ ಜನರಿಗೂ ಹೆಚ್ಚಿನ ಇದನ್ನು ಬಳಸಕ್ಕೆ ಕಾಂಗ್ರೆಸ್ ಮೇಲೆ ಆರೋಪ ಐತೆ. ಕಾಂಗ್ರೆಸ್ ಸರ್ಕಾರ Commercial tax ಹೆಚ್ಚಿಸಿದಾರೆ ಅಂತಂದ್ರೆ
commercial tax.
ಹ್ಞೂ ಹ್ಞೂ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಕೇಳಿ ನಾನು ಪತ್ರಿಕೆಯಲ್ಲಿ ನೋಡಿದೆ ಅಷ್ಟೇ. ಅದು ಯಾರು ನೋಟಿಸ್ ಕೊಟ್ಟಾರೋ ಗೊತ್ತಿಲ್ಲ.
ಹ್ಮ್
ರಾಜ್ಯ ಸರ್ಕಾರ ಕೊಟ್ಟಿದೆಯೋ ಕೇಂದ್ರ ಸರ್ಕಾರ ಕೊಟ್ಟಿದೆಯೋ, ಜಿ ಎಸ್ ಟಿ ಇಬ್ಬರು ಕಲೆಕ್ಟ್ ಮಾಡ್ತಾರೆ. ಹ್ಞೂ ಎರಡೂ ಕಡೆ ಇದೆ ಅದು.
ಸಾಮಾನ್ಯ ಜನರಿಗೆ ಹೆಚ್ಚಿನ ಟ್ಯಾಕ್ಸ್
ಅದೇ ಯಾರು ಮಾಡ್ಯಾರ ಅನ್ನೋದು ಇನ್ನೂ ಆಗಿಲ್ಲ. ಅದಾದ್ಮೇಲೆ ಬೇಕಾದ್ರೆ ಹೇಳ್ತೀನಿ ನಾನು. ಅವ್ರು
ಗುತ್ತಿಗೆದಾರರ ಬಿಲ್ ಬಹಳಷ್ಟು ಬಾಕಿ ಉಳಿದ. ಇದರ ಸಲುವಾಗಿ ಮೊನ್ನೆ ರಾಜ್ಯ ಮಟ್ಟದೊಳಗೂ ಒಬ್ಬರು ಎಂಟು ಸಾವಿರದ ಒಂಬತ್ತು ಕೋಟಿನೂ ಎಷ್ಟೋ ಉಳಿದು ಅಂತ ಹೇಳಿದ್ರು.
ಯಾಕೆ ಉಳಿತ್ರ ಅದ, ಯಾಕೆ ಉಳಿತು ಹೇಳ, ನೀವು ಹೇಳ್ಬೇಕು ಮತ್ತೆ ಯಾಕೆ ಉಳಿತಂತ. ಹಿಂದೆ ಬಿ ಜೆ ಪಿ ಬಜೆಟ್ಗಿಲ್ಲ ಹೆಚ್ಚು ಕೆಲಸ ಮಾಡ್ಯಾರ, ಅದಕ್ಕೆ ಉಳಿದ್ರ ಅದ.
ಅವತ್ತು
ಬಜೆಟ್ನಾಗ ಅವ್ರು ದುಡ್ಡು ಕೊಡದೆ
ಅಗತ್ಯ ಅಗತ್ಯಕ್ಕಿಂತ ಹೆಚ್ಚು.
ಕೆಲಸ ಮಾಡಿದಾರ ಅವ್ರು, ಅಗತ್ಯಕ್ಕಿಂತ ಹೆಚ್ಚು ಮಾಡ್ಯಾರ. ಹಿಂಗಾಗಿ ಅದು ಹನ್ನೆರಡು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ. ಈಗ ಸೊ ನಾವು ಬಂದ್ಮ್ಯಾಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ವಿ, ಒಂದು ಮೂರು ಸಾವಿರ ಕೋಟಿ. ಸೊ ವರ್ಷ ವರ್ಷ ಸ್ವಲ್ಪ ಕಡಿಮೆ ಮಾಡ್ಕೊತ ಹೋಗ್ತಾರೆ. ಕೋರ್ಟ್ ಡಿಸಿಷನ್ ಕೊಟ್ಟರೆ ಅಂತಿಮಾಗ ಅವ್ರು ಹೇಳ್ತಾರೆ ಮಾಡಬೇಕು ಮಾಡಬಾರ್ದು.
ಈಗ ಇಡಿಗೆ ಸುಪ್ರೀಂ ಕೋರ್ಟ್ ಒಳಗೆ ದುಃಖ ಬಂದಾಗೈತೆ. ತಾವು ಏನು ಹೇಳ್ತೀರಿ ಇದ್ರ ಬಗ್ಗೆ?
ಏನು ಹೇಳಕ್ ಸುಪ್ರೀಂ ಕೋರ್ಟ್ ಹೇಳುವಾಗ ನಾವೇ ಹೇಳೋದಿದ್ರ ಅದ, ಅವ್ರು ಹೇಳಿದ ಅದ ಫೈನಲ್.
ಅಂದ್ರೆ ಈಗ ರಾಜಕೀಯ ಆರೋಪ ಬಹಳ ಇದ್ದು
ಅದೇ ಮತ್ತೆ ಅದು ಸಾಬೀತಾಗಿದಲ್ಲ, ಅದು ಸುಪ್ರೀಂ ಕೋರ್ಟ್ ಅವ್ರು ಹೇಳ್ಯಾರ ನೀವೆಲ್ಲ ಅಂತಲ್ಲಿ ರಾಜಕೀಯ ಮಾಡ್ತೀರಂತ.
ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ಬೇರೆ ಬೇರೆ ಕೇಸ್ಗಳು ಪ್ರಕರಣಗಳು. ಈಗ ಅದಕ್ಕೂ ಅದೇ ರೀತಿಯಾಗಿರುವಂಥದ್ದು ಅದನ್ನು ಅಥವಾ
ಎಲ್ಲ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಅದೇ ರೀತಿ ಇದಾವೆ,
ಹಾ ಇಡೀ ದೇಶ
ನೈಂಟಿ ಪರ್ಸೆಂಟ್ ಎಲ್ಲ ಅದೇ ಅದೇ ರೀತಿ ಇದಾವ. ಅದನ್ನೆಲ್ಲ ಕೂಡ ನೀನು ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಸೊ ಅದನ್ನ ಮುಂಚೆನೇ ಮಾಡ್ಯಾರ ಕಾಂಗ್ರೆಸ್ನವರು, ಅದನ್ನ ಅಭಿಪ್ರಾಯ ಮುಂಚೆನೇ ಮಾಡ್ಯಾರ ಅವ್ರು. ಯಾವಾಗ ಯಾವಾಗ ರೇಡ್ ಆಗಿದಾವ ಈ ಅಭಿಪ್ರಾಯ ಅವಾಗ ವ್ಯಕ್ತ ಮಾಡಿದಾರೆ ಅವರು. ಈಗ ಅಂತಿಮವಾಗಿ ಅಥಾರಿಟಿ ಮಾಡಿದ್ದಾರೆ, ಅದು
Supreme court.
ಸರ್, ಮೋ ಮೂಡ ಹಗರಣದ ಸರ್, ಈಗ ಆರೋಪ ಮಾಡ್ತಾ ಇದ್ದಾರೆ ಸರ್.
ಮಾಡಿದ್ದಾರೆ. ಹ್ಮ್
ಇವರು ಮುಖ್ಯಮಂತ್ರಿಗಳು ಅವರಿಗೆ ಮಾಡಿದ್ರು ತಮ್ಮ ಸರ್ಕಾರದ ಸಚಿವರು.
ಹ್ಮ್ ಅವಾಗ ಎಲ್ಲ ಅದು ಅದು ಹೈಕೋರ್ಟ್ನಾಗ ಇತ್ಯರ್ಥ ಆಗಿದ್ರಿ, ಲೋಕಾಯುಕ್ತ ಮಾಡಿದ್ದಾರೆ.
ಹಾಂ ಸರ್.
ಸೊ ಅದು ಯಾವಾಗ ಮಾಡಿದ್ದಾರೆ. ಈಗ ಇದು ಅದ್ರ ರಿಲೇಟೆಡ್ ಸುಪ್ರೀಂ ಕೋರ್ಟ್ ಹೋದ್ರು ಅಲ್ಲಿ ಕೂಡ ಹೇಳ್ಯಾರ. ಅಂದ್ರೆ ಅಡ್ವೊಕೇಟಿಗೆ ಇದು ನೋಟಿಸ್ ಕೊಟ್ಟಿದ್ರಿ, ಇಡಿಗೆ ಪಾರ್ಟಿ ಬಿಟ್ಟು ಅಡ್ವೊಕೇಟಿಗೆ ನೋಟಿಸ್ ಕೊಟ್ಟಿದ್ರಿ, ಅದು ಅದು ಸುಪ್ರೀಂ ಕೋರ್ಟ್ ಹೋಗಿತ್ತು. ಸೊ ಅವ್ರು ಇದು ವಕೀಲರಿಗೆ ಕೊಡ್ಲಿಕ್ಕೆ ಬರಂಗಿಲ್ಲ ನಿಂಗೆ ಟಿಪ್ಪಣಿ ಮಾಡಿದ್ದಾರೆ.
ಸರ್.
ಸರ, ಸ್ಕೂಲ್ ಮಕ್ಕಳಿಗೆ ಬರಲು ರಸ್ತೆ ಇಲ್ಲ ಸರ್, ಸ್ಕೂಲ್ ಮಕ್ಕಳಿಗೆ ಬರಲು.
ನೋಡ್ಬೇಕಲ್ಲ, ರಸ್ತೆ ಅಂದ್ರೆ ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಸೇರ್ತಾರೆ. ಯಾರು P R D P R ನಮ್ಮದು ಇರಿಗೇಷನು ಅದು ನೋಡ್ಬೇಕಲ್ಲ, ಯಾರಿಗೆ ಯಾರಿಗೆ ಸಂಬಂಧ ಅದು ನನಗೆ ಐಡಿಯಾ ಅಲ್ಲ.
ಹ್ಞೂ ಸರ್.